ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸುತ್ತೂರು ಗ್ರಾಮ ಪಂಚಾಯಿತಿಯಲ್ಲಿ ಸಂವಿಧಾನ ರಚನೆ ಹಬ್ಬ ಆಚರಣೆ. ನಂಜನಗೂಡು ತಾಲೂಕು ಸುತ್ತೂರು ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನ ದಿನದಂದು ಇಂದು ಹಬ್ಬದ ವಾತಾವರಣದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ರಂಗಸ್ವಾಮಿ ಅವರು ಮಾತನಾಡಿ, ನಮ್ಮ ದೇಶಕ್ಕೆ ಸಂವಿಧಾನ ರಚನೆ ತಂದುಕೊಟ್ಟ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕೊಡುಗೆ ಅಪಾರವಾಗಿದೆ. ಅವರು ರಚಿಸಿದ ಸಂವಿಧಾನವು ನಾವು ಹಳ್ಳಿಯಿಂದ ದಿಲ್ಲಿಯವರೆಗೆ ರಾಜಕೀಯವಾಗಿ ಹಾಗೂ ಸಾಮಾಜಿಕ ನ್ಯಾಯಯುತವಾಗಿ ಮುಂದುವರಿಯಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಸಂವಿಧಾನದ ರೂಪದಲ್ಲಿ ಅಂಬೇಡ್ಕರ್ ಜೀವಂತವಾಗಿದ್ದಾರೆ. ನಾನು ಹೊಲ ಉಳ್ತಿದ್ದ
ಸೊ ನಾನು ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನೊಬ್ಬ ರೈತನ ಮಗ, ನಾನೊಬ್ಬ ಹೊಲ ಉಳ್ತಿರೋ ಮಗ. ಹಸು ದನಕರ ಬೆಳೆಸ್ಕೊಂಡು ಹುಲ್ಲು ಮತ್ತು ಇದನ್ನೆಲ್ಲ ಮಾಡ್ಕೊಂಡು ಬೆಳೀತಿರೋ ರೈತರ ಮಗ, ಹೊಲ ಉಳ್ತಿದ್ದೋ ಮತ್ತು ಜೀವನ ಮಾಡೋಕ್ಕೆ ಜೋಳ ಇದೆಲ್ಲ ಬೆಳ್ಕೊಂಡು ಜೀವನ ಮಾಡ್ತಿರೋ ಮಕ್ಳಿಗೆ ನಾವು ಊರಿನ ಗೊತ್ತಿಲ್ಲ ಅವ್ರಿಗೆ ಇವತ್ತು ಸಂವಿಧಾನ ಕೊಟ್ಟಿದೆಯಲ್ಲ, ಆ ಸಂವಿಧಾನ ನಾವು ಇವತ್ತು ಇವತ್ತು ಹಕ್ಕು ಅವರ ಬರೆದರ ಅಂಬೇಡ್ಕರ್ದಂಥ ಸಂವಿಧಾನ ಶಿಲ್ಪಿ ಅವ್ರು ಕೊಟ್ಟಿರೋಂಥ, ನಾನು ಏನೂ ಇಲ್ಲ, ಒಬ್ಬ ರೈತನ ಮಗ, ದನ ಮೇಯ್ಸ ಯಮ ಮೇಯ್ಸರ ಅಂತ ಮಗ, ನಾನು ಇವತ್ತು ಅಂಬೇಡ್ಕರ್ ಹೆಸರಲ್ಲಿ ಬಂದು ಇವತ್ತು ಸೀಟಲ್ಲಿ ಕೂತೀನಿ ಅಂದರೆ ಅದು ಅಂಬೇಡ್ಕರ್ ಕೊಟ್ಟಿರೋಂಥ ಕೊಡುಗೆ.
ಹಕ್ಕು,
ಆ ಪವರು, ಆ ಸಂವಿಧಾನ ಅಂತ ಪವರು ಇನ್ನೂ ಕೂಡ ತುಂಬ ತಿಳ್ಕೊಬೇಕು ಜನಗಳು, ತಿಳ್ಕೊಂಡು ಅದನ್ನ ಅದನ್ನ ಉಪಯೋಗಿಸ್ಬೇಕು.
ಅದಕ್ಕೆ ನೀವೇ ಉದಾಹರಣೆ.
ಅದಕ್ಕೆ ನಾನೇ ಉದಾಹರಣೆ. ಯಾಕಂದ್ರೆ ನಾನು ಏನೂ ಅಲ್ಲ ಇಲ್ಲಿ, ನಾನು ಅಂಬೇಡ್ಕರ್ ಕೊಟ್ಟಿರೋಂಥ ಕೊಡುಗೆ, ನಾನು ಕೊಟ್ಟಿರೋಂಥ ಸಂವಿಧಾನ ಇವತ್ತು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಇವತ್ತು ಎಲೆಕ್ಷನ್ ಗೆದ್ದು ನಾನು ಈ ಸೀಟನ್ನು ಅಲಂಕರಿಸಿದ್ದೇನೆ, ಅವಿರೋಧ ಆಯ್ಕೆ ಮಾಡಿದರೆ ಅದು ನಾನು ಎಲ್ಲರಿಗೂ ಕೂಡ ಚಿರಋಣಿಯಾಗಿರ್ತೇನೆ.
ಅವಿರೋಧವಾಗಿ
ಅದು ಅಂಬೇಡ್ಕರ್ಗೆ ನಾನು ನನ್ನ ಜೀವನ ಇರಾಗಂಟು ಕೂಡ ನಾನು ಯಾವ ದೇವ್ರಿಗಿಂತ ಅದಾಗಿ ಅವರೇ ದೇವರು, ನನಗೆ ಜನನೇ ದೇವರು, ಮತದಾರರೇ ದೇವರು, ಮತದಾರರೇ ನನ್ನ ತಾಯಿ ದೇವರು, ಮತದಾರರೇ ನನ್ನ ದೇವರು. ನನ್ನ ಚುನಾಯಿತ ಪ್ರತಿನಿಧಿಗೆ ಆಯ್ಕೆ ಮಾಡಿರಲ್ಲ ಅವರೆಲ್ಲ ನನಗೆ ದೇವರು. ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನದ ಅಡಿನಲ್ಲಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರನ್ನು ಕೂಡ ನಮ್ಮ ಸದಸ್ಯರೆಲ್ಲ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ನಾನು ಚುನಾವಣಾ ಋಣವಾಗಿ ಸದಾ ಅವ್ರನ್ನ ಬೇಡ್ತಾ, ಅವ್ರನ್ನ ಜಪ ಮಾಡ್ತಾ, ನಾನು ಯಾವ ದೇವರು ಮಾಡಲ್ಲ, ಅಂಬೇಡ್ಕರು ಮತ್ತು ಸಂವಿಧಾನ ಮತ್ತು ನಾನು ಕೊಟ್ಟಂಥ ಓಟ್ ಹಾಕಿ ಗೆಲ್ಸಿರೋಂಥ ಮತದಾರರು ಮತ್ತು ನನ್ನ ಓಟ್ ಹಾಕಿ ಚುನಾಯಿತ ಪ್ರತಿನಿಧಿಗಳು ಸದಸ್ಯರಾಗಿದ್ದಾರಲ್ಲ ಅವರಿಗೆಲ್ಲ ಚುನಾವಣೆಯಾಗಿ ನಾನು ಧನ್ಯವಾದಗಳು ಹೇಳ್ತಾ ಗೌರವಿಸ್ತೀನಿ.
ಮತದಾರರು
ನಮ್ಮ ದೇಶದಲ್ಲಿ ಶ್ರೇ ಶ್ರೇಷ್ಠವಾದಂಥ ಸಂವಿಧಾನ
ಸಂ ಭಾರತ ದೇಶ
ಭಾರತ ದೇಶದಲ್ಲಿ ನಂಬರ್ ಒನ್ ಇದೆ. ನಮಗೆ ಹೆಚ್ಚಿನ ಶ್ರೇಷ್ಠವಾದ ಪ್ರಪಂಚದಲ್ಲಿ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ.
ಅದು ಹೆಚ್ಚಿನ ಅಡಿನಲ್ಲಿ ಸಂವಿಧಾನ ಅಂತಂದರೆ ಆ ಆ ಒಂದು ಶ್ರೇಷ್ಠವಾದ ಸಂವಿಧಾನ ಅಂತಂದರೆ ಇಡೀ ಪ್ರಪಂಚದಲ್ಲಿ ಬಾಬಾ ಸಾಹೇಬ್ ಕೊಟ್ಟಂಥ ಸಂವಿಧಾನ, ಆ ಬರೆದಿರೋಂಥ ಅಡಿನಲ್ಲಿ ಅದು ಗ್ರಾಮ ಪಂಚಾಯತಿಯಿಂದನೂ ಗ್ರಾಮ ಪಂಚಾಯತಿ ಸ್ಥಾಪನೆ ಮಾಡಿ ಗ್ರಾಮ ಪಂಚಾಯತಿ ಸದಸ್ಯರು, ಮೆಂಬರು, ಅಧ್ಯಕ್ಷರು, ಮತ್ತು ತಾಲೂಕ್ ಪಂಚಾಯತಿ ಮೆಂಬರು, ಅಧ್ಯಕ್ಷರು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಮೆಂಬರು, ಅಧ್ಯಕ್ಷರು, M L A, M L C, C M, minister ಎಲ್ಲ ಆಗ್ಬೇಕಾದ್ರೆ ಅದು ಬಾಬಾ ಸಾಹೇಬ್ ಕೊಟ್ಟಂಥ ಕೊಡುಗೆ ಇಡೀ ಅತ್ಯಂತ ಶ್ರೇಷ್ಠವಾದಂಥ ಪ್ರಪಂಚದಲ್ಲೇ ಹೆಚ್ಚಿನ ಇದು ಅಂದರೆ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ.
ಸಂವಿಧಾನ.
ಅದರಲ್ಲಿ ಯಾವ ದೇವರು ಕೊಟ್ಟಿಲ್ಲ, ಯಾವ ಇವರು ಕೊಟ್ಟಿಲ್ಲ, ಅದು ಅವರೇ ದೇವರು.
ಹ್ಞೂ
ಆ ಅಡಿನಲ್ಲಿ ಅದೇ ಅಡಿನಲ್ಲಿ ಕೆಲಸ ಮಾಡ್ತಾ ಮಾಡಿದ್ದು ಅದೇ ಮುಖ್ಯಮಂತ್ರಿ ಸಾಹೇಬರು ಸಿದ್ದರಾಮಯ್ಯ ಸಾಹೇಬರು ಆ ಬಾಬಾ ಸಾಹೇಬರು ಕೊಟ್ಟಂಥ ಕೊಡುಗೆ, ಕೊಟ್ಟಂಥ ಸಂವಿಧಾನ, ಪ್ರಪಂಚದಲ್ಲಿ ಕೊಟ್ಟಿರೋಂಥ ಸಂವಿಧಾನನ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಆ ಅಡಿನಲ್ಲಿ ಕೊಟ್ಟಿದ್ರಲ್ಲ ಆ ಒಂದು ಸಿದ್ದರಾಮಯ್ಯ ಅವರು ಆ ಭಾಗ್ಯ ಅದು ಅಂತ ಒಬ್ಬ ಮಗ ಅಂತ ಜಾರಿ ಮಾಡಕ ನಮ್ಮ ವರ್ಣ ಕ್ಷೇತ್ರದಲ್ಲಿ ನಮ್ಮ ಹಳ್ಳಿನಲ್ಲಿ ಒಬ್ಬ ರೈತರ ಮಗ, ನಾವು ಅವರೆಲ್ಲ ಒಂದು ಹಳ್ಳಿ ಮಕ್ಕಳು, ಮಾಮೂಲಿ ಹೊಲ ಗದ್ದೆ ಉಳ್ತಿರೋ ಮಕ್ಕಳು, ಅಂತ ಮಗ ನಮ್ಮ ಊರಲ್ಲಿ ಹುಟ್ಟವ್ರಲ್ಲ ಅಂತ ನಾವೆಲ್ಲರೂ ಸೇರಿ ಅವ್ರಿಗೆ ಭಾಳ ಧನ್ಯವಾದಗಳು ಹೇಳ್ಬೇಕು ಸಿದ್ದರಾಮಯ್ಯ ಅವ್ರಿಗೆ. ಅದನ್ನ ಐದು ಗ್ಯಾರಂಟಿನ ಜಾರಿ ಮಾಡಿ ಇವತ್ತು ಜನ ಭಾಳ ಸಮೃದ್ಧವಾಗಿದ್ದು ಒಳ್ಳೆ ಬಾಳಾಟ ಮಾಡೋಕ್ಕೆ ಮತ್ತು ಜೀವನ ಮಾಡೋಕ್ಕೆ, ಮಕ್ಕಳು ಓದು ಬರೆಯೋದಕ್ಕೆ ಮತ್ತು ಆರೋಗ್ಯಕರ ಪ್ರತಿ ಒಂದಕ್ಕೂ ಒಳ್ಳೇದಾಗಬೇಕಾದ್ರೆ ಐದು ಗ್ಯಾರಂಟಿನ ಸಿದ್ದರಾಮಯ್ಯ ಅವರು ಸಂವಿಧಾನದ ಅಡಿನಲ್ಲಿ ಕೊಟ್ಟಿರೋದಕ್ಕೆ ನೆಮ್ಮದಿಯಿಂದ ಜೀವನ ಮಾಡ್ತವ್ರೆ.
ಕೊಟ್ಟಿರೋದಕ್ಕೆ ನೆಮ್ಮದಿಯಿಂದ ಜನ.
ಮತ್ತು ಓದು ಬರೆಯೋದಕ್ಕೆ, ಮತ್ತು ಆರೋಗ್ಯ ಕಡೆ, ಮತ್ತು ಕುಟುಂಬದಲ್ಲಿ ಎಲ್ಲ ಹೆಣ್ಮಕ್ಳು ಕೂಡ ಸಮೃದ್ಧವಾಗಿರ್ತಾರೆ. ಅತ್ತೆ ಮಾವ ಸೊಸೆ ಎಲ್ಲ ಕೂಡ ತಿಂಗಳಿಗೆ ಎರಡು ಸಾವಿರ ಬತ್ತ ಅಂದ್ಬಿಟ್ಟು ಭಾಳ ನೆಮ್ಮದಿಯಾಗಿದ್ದಾರೆ ಅದು ಸಂವಿಧಾನ ಅಡಿನಲ್ಲಿ.
ಹ್ಞೂ ಇನ್ನೊಂದು ಸರ್, ಇನ್ನೊಂದು ಸರ್
ಹಾಂ ಸರ್, ಸುತ್ತೂರು ಗ್ರಾಮ ಪಂಚಾಯತಿ.
ಸುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರಂಗಸ್ವಾಮಿ ನಮ್ಮ ಹೆಸರು. ಮತ್ತು ಈ ಸಂವಿಧಾನ ರಚನೆ ಆದಂಥ ದಿನ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ನವಂಬರು ಇಪ್ಪತ್ತಾರು. ಅದು ಮೂಲವಾದಂಥ ಒಂದು ಒಳ್ಳೆ ದಿನ, ಅಂದರೆ ಸಂಭ್ರಮವಾದ ದಿನ. ಅಂದರೆ ಯಾವುದೇ ಹಬ್ಬ ಆದರೂ ಕೂಡ ಇದೇ ಹಬ್ಬ ಅಂತ ತಿಳ್ಕೊಬೇಕಾದಂಥ ದಿನ ನಾವೆಲ್ಲರೂ ಕೂಡ ಪ್ರಜೆಗಳು, ಯಾವುದೇ ಮಹಿಳೆ ಆಗಲಿ, ಯಾರೇ ಆಗಲಿ, ಒಂದು ಕೃಷಿ ಆಗಲಿ, ರೈತರ ಮಗನಾಗಲಿ, ಅವ್ರು ಏನೇ ಒಂದು ಚಟುವಟಿಕೆ ಕೆಲಸ ಮಾಡಿದ್ರು ಕೂಡ ಇವತ್ತಿನ ದಿನ ಭಾಳ ಮೂಲವಾದಂಥ ದೊಡ್ಡ ಹಬ್ಬ ಇದು. ನಮ್ಮ ಪ್ರಪಂಚಕ್ಕೇ ದೊಡ್ಡ ಹಬ್ಬ ಇದು ಇವತ್ತಿನ ದಿನ.
ಹಾಯ್
ನಮಗೆ ಸಂವಿಧಾನ ನಮಗೆ ಒಂದು ಸ್ವಾತಂತ್ರ್ಯ ಬಂದಾಗ ಬಂತಲ್ಲ.
ಓ ಎಸ್ ಗಾ
ಇನ್ನು ಇದ್ರ ಮುಂದೆ ನಾವು ಯಾವುದೇ ಹಬ್ಬ ಮಾಡಿದ್ರು ಕೂಡ ಅದೇನು ನಮಗೆ ಹಬ್ಬ ಅನ್ಸಲ್ಲ. ಅದು ಅದೇ ನಮ್ಮ ನಮ್ಮ ಸ್ವಾರ್ಥಕ್ಕೆ ಮಾಡ್ಕೊಳ್ಳೋದು.
ಹೌದು,
ಇದು ಇದು ನಮ್ಮ ಹಬ್ಬ, ದೇಶದ ಅಭಿವೃದ್ಧಿಗೆ.
ದೇಶದ ಹ್ಞೂ.
ಮಾತಾಡಿ.
ಮತ್ತು ನಮ್ಮ ಯಾವುದೇ ವರ್ಗ ಆಗಲಿ, ಯಾವುದೇ ಜನ ಆಗಲಿ, ಇದು ನಮ್ಗೆ ಒಂದು ದೊಡ್ಡ ಹಬ್ಬ ಅಂತ ತಿಳ್ಕೊಂಡು ಮುಂದಿನ ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೂ ಕೂಡ ನಾವು ಪಂಚಾಯತಿ ಮಟ್ಟದಲ್ಲಾಗಲಿ.
ಹಳ್ಳಿಲಾಗಲಿ, ಒಬ್ಬ ರೈತರಾಗಲಿ, ಒಬ್ಬ ಆಫೀಸರ್ ಆಗಲಿ, ಒಬ್ಬ ಹೆಣ್ಮಗಳು ಒಬ್ಬ ಎಜುಕೇಷನ್ ಮಾಡ್ಬೇಕಾದ್ರು ಕೂಡ ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಕೊಟ್ಟಂಥ ಕೊಡುಗೆ ಅವತ್ತು ದೊಡ್ಡ ಅಮೂಲ್ಯವಾದಂಥ ಒಂದು ದೊಡ್ಡ ಕೊಡುಗೆ ಅದು. ನಾವು ಎಷ್ಟು ಯಾವ ದೇವ್ರಿಗೂ ಕೈ ಮುಗಿತೀವಲ್ಲ, ಅದೇನು ಮುಗಿಬೇಕಾಗಿಲ್ಲ, ಇವರೇ ದೇವರು. ಅದ್ರ ಜೊತೆಗೆ ಈ ಸಂವಿಧಾನ ನಾವು ಉಳಿಸ್ಕೋಬೇಕು ಅಂದರೆ ಯಾರು ನಮಗೆ ಒಗ್ಗಟ್ಟಾಗಿ ಮನುಷ್ಯರು ಅದನ್ನು ಉಳಿಸ್ಕೊಳ್ಳೋಕೆ ಒಗ್ಗಟ್ಟಾಗಿ ನಿಂತ್ಕೊಂಡು ಒಳ್ಳೇದು ಹೇಳ್ತಾರೆ, ಅವರೇ ನಮ್ಮ ದೇವರು ಅಂತ ಹೇಳ್ಬೇಕು. ಅವ್ರನ್ನ ಒಳ್ಳೇದು ಬಯಸ್ತಾರಲ್ಲ ಅವರು ದೇವರು. ದೇವ್ರೇನು ಕಲ್ಲು ಅದೆಲ್ಲ ದೇವ್ರು ನಾವೆಲ್ಲ ನೋಡಿಲ್ಲ ಯಾರನ್ನೂ. ಮನುಷ್ಯರೇ ನಮಗೆ ದೇವರು ಅಂದರೆ ನಮಗೆ ಒಳ್ಳೇದು ಹೇಳ್ತಾರಲ್ಲ ಅವ್ರು ದೇವರು. ಗುರುಗಳಾಗ್ಬೋದು, ಶಿಕ್ಷಕರಾಗ್ಬೋದು, ದೊಡ್ಡವರಾಗ್ಬೋದು, ಅವರೆಲ್ಲ ಗುರುಗಳು. ಅದ ಸಂವಿಧಾನನ ಉಳಿಸಿ ಎಮ್ ಎಲ್ ಆಗ್ಬೋದು, ಎಂ ಪಿ ಆಗ್ಬೋದು, ಮಿನಿಸ್ಟರ್ ಆಗ್ಬೋದು, ಸಿ ಎಮ್ ಆಗ್ಬೋದು, ಯಾರೇ ಆದರೂ ಕೂಡ ಆ ಸಂವಿಧಾನ ಅಡಿನೆಲ್ಲ ಆಗಿರೋದು. ಸಂವಿಧಾನ ಬಾಬಾ ಸಾಹೇಬ್ ಕೊಟ್ಟಂಥ ಸಂವಿಧಾನ ರಚನೆ ಆದಂಥ ದಿನ ಇವತ್ತು ಯಾರೇ ಆಗ್ಬೇಕಾದ್ರೂ ಆ ಸಂವಿಧಾನದ ಅಡಿನಲ್ಲೇ ಆಗಿರೋದು. ಆ ಸಂವಿಧಾನನ ತಿದ್ದುಪಡಿ ಮಾಡಿ ಸ ಏನು ಯಾರು ಏನೇ ಮಾಡೋದು ಮಾಡೋಕ್ಕಾಗಲ್ಲ. ಆದರೆ ಸಂವಿಧಾನದಲ್ಲಿ M L A M L A minister ಅವ್ರು ಬಂದ ಕೊಡುಗೆ ಯಾವುದೇ ಜಾರಿ ಮಾಡ್ಬೇಕಾದ್ರೂ ಕೂಡ ಸಂವಿಧಾನ ಅಡಿಯಿಂದ ಬುಕ್ ತಕ ಓದ್ಕೊಂಡು ಎಷ್ಟನೇ ಅಡಿಲಿದ್ದು ಎಷ್ಟನೇ ಕಾಲಮಲ್ಲಿದ್ದು ನೋಡ್ಬಿಟ್ಟೆ ಜಾರಿ ಮಾಡೋದು. ಆ ಜಾರಿ ಮಾಡೋಂಥ ಸಂವಿಧಾನ ಗೆದ್ದು M L A M A minister M L A ಆಗ್ಬೇಕಾದ್ರೂ ಕೂಡ ಅವರು ನಾವು ಹಳ್ಳಿನಲ್ಲಿ ಮತದಾರರ ಮತ ಹಾಕಕ್ಕೆ ಕೊಟ್ಟಂಥ ಅಂಬೇಡ್ಕರ್ ಮತ ಹಾಕಿ ಒಬ್ಬರನ್ನ ಆರಿಸಿ ಕಳಿಸ್ತಾರೆ, ಎಮ್ ಎಲ್ ಎನ ಎಂ ಪಿನ ಯಾರನ್ನ ಕಳಿಸ್ತಾರೆ. ಅವರು ಆ ದಿನ ಆ ಊರಿಗೆ ಏನು ಬೇಕು, ಕುಡಿಯೋ ನೀರು ಬೇಕಾ, ರಸ್ತೆ ಬೇಕಾ, ಸ್ಕೂಲ್ ಬೇಕಾ, ಅಥವಾ ಅಂಗನವಾಡಿ ಇದು ಬೇಕಾ, ಮತ್ತು ಆರೋಗ್ಯ ಮೂಲಭೂತ ಭಾಳ ಇಂಪಾರ್ಟೆಂಟು. ಆರೋಗ್ಯ ನಾವು ಏನೇ ಕೆಲಸ ಮಾಡ್ಬೇಕಾದ್ರೆ ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯ ಶಿಕ್ಷಣ ಎರಡೂ ಚೆನ್ನಾಗಿದ್ದರೆ ಆಗ ನಾವು ಏನು ಬೇಕಾದ್ರೂ ಮಾಡ್ಬೋದು. ಅದನ್ನೆಲ್ಲ ಕೊಟ್ಟಂಥ ಕೊಡುಗೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದನ್ನ ತಂದು ಜಾರಿ ಮಾಡಿ ಸಂವಿಧಾನ ಇದರಲ್ಲಿ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಅದು ಬಾಬಾ ಸಾಹೇಬ್ ಕೊಟ್ಟಂಥ ಕೊಡುಗೆ, ಬರೆದಿರೋಂಥ ಸಂವಿಧಾನ, ಸಂವಿಧಾನದ ಅಡಿನಲ್ಲಿ M L A M L A M M C M L A
ಗ್ರಾಮ ಪಂಚಾಯತಿ ಮಟ್ಟದಿಂದಲೂ
ಮಟ್ಟಿಂದನು ಗ್ರಾಮ ಪಂಚಾಯತ್ ಮೆಂಬರ್ ಆಗಬೇಕಾದ್ರು ಕೂಡ ಸಂವಿಧಾನ ಅಡಿನಲ್ಲಿ ಆಗಿರೋದು. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, M L A, M P, M L C ಆಗ್ಬೇಕಾದ್ರು ಅದರ ಅಡಿನಲ್ಲಿ. ಅದರಲ್ಲಿ ಆ ಒಂದು ಸಂವಿಧಾನ ಕೊಟ್ಟಂಥ ಅಡಿನಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರೋದು ನಮ್ಮ ವರ್ಣಾ ಕ್ಷೇತ್ರದ ಮಗ, ನಮ್ಮ ಎಲ್ಲರ ಒಂದು ಭಾಗ್ಯ ಅಂತ ನಾವು ಭಾಳ ಮೆಚ್ಚುಗೆ ಅಂತ ಎದೆ ತಟ್ಕೊಂಡು ಹೇಳ್ಬೇಕು.
ಅವರು ಹೇಳ್ತಾರೆ, ಅವರು ಅದನ್ನೇ ಹೇಳ್ತಾರೆ.
ಅವರು ಇಂಥ ಮಗ ನಮ್ಮ ಜನ್ಮ ಕೊಟ್ಟು, ಆ ತಾಯಿ ಜನ್ಮ ಕೊಟ್ಟು ನಮ್ಮ ಊರಿನಲ್ಲಿ ಹುಟ್ಟವರಲ್ಲ, ಅದಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ನಾವು ಬಾಬಾ ಸಾಹೇಬ್ ಅವರು ಕೊಟ್ಟಂಥ ಸಂವಿಧಾನದಲ್ಲಿ ಅಡಿನ ಅದನ್ನ ಚಾಲೂ ಮಾಡಕ್ಕೆ ಬಂದವರಲ್ಲ, ಅದಕ್ಕೆ ನಾವೆಲ್ಲರೂ ಕೂಡ ಅವ್ರಿಗೆ ಗೌರವಿಸ್ಬೇಕು. ಅದನ್ನ ನಮ್ಮ ಸಂವಿಧಾನದಲ್ಲಿ ನಮ್ಮ ವರ್ಣಕ್ಷೇತ್ರದಲ್ಲಿ ಆಗಬೇಕು ಅಂತೇನಿಲ್ಲ, ವರ್ಣಕ್ಷೇತ್ರದಲ್ಲಿ ಹುಟ್ಟವರಲ್ಲ, ಅದೇ ಹೇಳಿ ನಾವು ನಮ್ಮ ಭಾಗ್ಯ ಅದು. ವರ್ಣಕ್ಷೇತ್ರದಲ್ಲಿ ನಮ್ಮ ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮಾದರಿ ಕ್ಷೇತ್ರ ಮಾಡಿರೋದು ಸಿದ್ದರಾಮಯ್ಯ ಅವರು.
ಅದು ಅಂಬೇಡ್ಕರ್ ಕೊಟ್ಟಂಥ ಕೊಡುಗೆ ಅಡಿನಲ್ಲಿ ಅವರು ಜಾರಿ ತಂದು ರಸ್ತೆ ಆಗ್ಬೋದು, ಕುಡಿ ನೀರು ಆಗ್ಬೋದು, ಅದು ಸ್ಕೂಲ್ ಆಗ್ಬೋದು, ಆರೋಗ್ಯ ಇದಾಗ್ಬೋದು, ಶಿಕ್ಷಣ ಎಲ್ಲ ಪ್ರತಿಯೊಂದು ಕೂಡ ಅವರು ಭಾಳ ಒತ್ತು ಕೊಟ್ಟು ರಸ್ತೆ ಪ್ರತಿಯೊಂದು ಕೂಡ ಮಾಡಿದ್ದಾರೆ. ಅದರಲ್ಲೂ ಯತೀಂದ್ರ ಸಾಹೇಬರು ಭಾಳ ಕಾಳಜಿ ವಹಿಸಿ ತಂದೆಯವರ ಹತ್ರ ಮಾತಾಡಿ ಕ್ಷೇತ್ರ ಹಿಂಗೆ ಮಾಡಬೇಕು ಅಂತೇಳಿ ಹೆಚ್ಚಿನ ಅನುದಾನ ತಗೊಂಡು, ಸ್ಪೆಷಲ್ ಗ್ರಾಂಟ್ ತಗೊಬಂದು ನಮ್ಮ ವರ್ಣಕ್ಷೇತ್ರಕ್ಕೆ ನಾವು ಅವ್ರನ್ನ ನಮ್ಗೆ ಕೊಟ್ಟಂಥ ಮತ ಕೊಟ್ಟಿದ್ದಾರಲ್ಲ, ಆ ಮತದಾರರಿಗೆ ನಾವು ಋಣ ತೀರಿಸ್ಬೇಕು ಅಂತ ಹೇಳಿದೆ. ತುಂಬ ಒತ್ತು ಕೊಟ್ಟು, ಅಂದರೆ ಅವರು ಇನ್ನೂ ಹತ್ತು ಸರಿ ಮಾಡಿದ್ರು ತೀರಲ್ಲ ಋಣ. ಆ ಮತ ಅಂಬೇಡ್ಕರ್ ಕೊಟ್ಟಿದ್ದಾರಲ್ಲ, ಮತ ಕೊಟ್ಟಿದ್ರು ಎಮ್ ಎಲ್ ಎ ಮಿನಿಸ್ಟರ್ ಮಾಡೋರಲ್ಲ, ಅವ್ರು ಇನ್ನೂ ಎಷ್ಟು ವರ್ಷ ಪೂರ್ತಿ ಮಾಡಿದ್ರು ತೀರಲ್ಲ ಅವ್ರ ಋಣ. ಬಟ್ ಮಾಡ್ತಾನೆ ಇರಬೇಕು ಅಂತ ಹೇಳಿಸ್ತದೆ ನಮಗೆ. ಅವರು ವರ್ಣ ಕ್ಷೇತ್ರದಲ್ಲಿ ಇನ್ನೂ ಮಾಡ್ತಾನೆ ಇರಬೇಕು ಅವರು. ಯಾಕಂದ್ರೆ ಅವ್ರು ಕೊಟ್ಟಂಥ ಋಣ ಇಲ್ಲಲ್ಲ, ನಮ್ಮ ಕರ್ನಾಟಕ ಅಲ್ಲ, ಡೆಲ್ಲಿನಲ್ಲಿ ಅವ್ರ ಹೆಸರು. ನಮ್ಮ ಒಬ್ಬ ಹಳ್ಳಿನ ಮಗ, ಒಬ್ಬ ಮಾಮೂಲಿ ರೈತರ ಮಗ, ಒಬ್ಬ ಮುಖ್ಯಮಂತ್ರಿಯಾಗಿ ಅಲ್ಲಿ ಮಾಡ್ಯಾರಂದ್ರೆ ಬಾಬಾ ಸಾಹೇಬ್ ಕೊಟ್ಟರಂಥ ಕೊಡುಗೆ ಅಲ್ಲಿ ಅವ್ರ ಹೆಸರು ಬಿದ್ದಿದೆ. ಎಲ್ಲಿ? ಡೆಲ್ಲಿನಲ್ಲಿ.
ಡೆಲ್ಲಿ ಪ್ರಧಾನಮಂತ್ರಿಗಳ ರಾಷ್ಟ್ರ.
ಪ್ರಧಾನಮಂತ್ರಿ ಅವ್ರ ಹತ್ರ ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಹೆಸರು ಅಲ್ಲಿ ಬೀಳ್ಬೇಕು ಅಂದ್ರೆ ಬಾಬಾ ಸಾಹೇಬ್ ಕೊಟ್ಟರಂಥ ಕೊಡುಗೆ ಆ ಸಂವಿಧಾನ ಅಡಿನಲ್ಲಿ ಆಗಿರೋದು ಅದು.
ಹ್ಞೂ.
ಅದು ಅದು ಜನದ ಮುಖಾಂತರ, ಮತದಾರರ ಮುಖಾಂತರ ಆಗಿ ಮುಖ್ಯಮಂತ್ರಿ ಆಗಿದ್ದಾರೆ. ಆ ಮುಖ್ಯಮಂತ್ರಿ ಆಗಿರೋದು ನಮ್ಮ ವರ್ಣ ಕ್ಷೇತ್ರಕ್ಕೆ ಹೆಚ್ಚಿನ, ಬೇರೆ ಮುಖ್ಯಮಂತ್ರಿಗಿಂತ ಹೆಚ್ಚಿನ ಕರ್ನಾಟಕದಲ್ಲಿ ನಂಬರ್ ಒನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಇಡೀ ರಾಜ್ಯ ಪ್ರಪಂಚದಲ್ಲೇ ನಂಬರ್ ಒನ್ ಮುಖ್ಯಮಂತ್ರಿ ಅಂತ ಹೆಸರಾಗಿದೆ. ಈಗಲೂ ಹಂಗೆ ಮಾಡ್ತಾ ಇದ್ದಾರೆ. ವರ್ಣ ಕ್ಷೇತ್ರದಲ್ಲಿ ಕೂಡ ತುಂಬ ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಅಂಥವರು ಅವ್ರು ಇರೋ ಗಂಟು ಕೂಡ ಆಯುಷ್ಯ ಆರೋಗ್ಯ ಕೊಟ್ಟು ಅವರ ಮನೆಯವರ ಕುಟುಂಬದವ್ರಿಗೆ ಮತ್ತು ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಮಾಡೋಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ಅವ್ರು ಹೆಚ್ಚಿನ ಗೌರವ ಕೊಟ್ಟು ನಾವು ಇನ್ನೂ ಆಯುಷ್ಯ ಆರೋಗ್ಯ ಕೊಟ್ಟು ಅವ್ರು ಇನ್ನೂ ಅವ್ರ ಕುಟುಂಬದವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ, ಈ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಮತದಾರರು, ಎಲ್ಲ ನನ್ನ ಸದಸ್ಯರು ಮತ್ತು ಹಿರಿಯವರು, ಗುರುಗಳು ಎಲ್ಲರಿಗೂ ನಮಸ್ಕಾರ ಮಾಡ್ತಾ ನಾವು ಎರಡು ಮಾತನ್ನ ಮುಗಿಸ್ತಾ ಇದ್ದೀವಿ.
ಈ ಪಂಚಾಯತಿಲಿ ಏನಾಗಿದ್ದೀರಿ ಸರ್?
ಅಧ್ಯಕ್ಷರು.
ಪಂಚಾಯತಿನಲ್ಲಿ
ಸುತ್ತೂರು ಪಂಚಾಯತಿಲಿ ಏನು ನಿಮ್ಮದು?
ನಾವು ನಾನು ಈಗ ಹದಿನಾಲ್ಕು ಈಗ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಈಗ ಚುನಾವಣೆ ಇದಾಗಿ ನನ್ನ ಮತದಾರರು, ನನ್ನ ಪ್ರತಿನಿಧಿಗಳು, ನನ್ನ ಎಲ್ಲ ಮೆಂಬರ್ಗಳು
ಅಧ್ಯಕ್ಷ ಅಧ್ಯಕ್ಷ
ಹ್ಞೂ. ಅವಿರೋಧ.
ಎಲ್ಲರೂ ಕೂಡ ನನ್ನ ಮತ ಚಲಾಯಿಸಿ ನನ್ನ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಇಂಥವರೇ ಬೇಕು ಅಂತ ಅಭಿವೃದ್ಧಿ ಮಾಡಿ ನನ್ನ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನನ್ನ ಸದಸ್ಯರಿಗೆ ಮತ್ತು ನನ್ನ ವ್ಯಾಪ್ತಿ ಬರೋಂಥ ಮತದಾರರಿಗೆ, ಹಿರಿಯವ್ರಿಗೆ, ಗುರುಗಳಿಗೆ, ನನ್ನ ತಾಯಿದರಿಗೆ, ಅಕ್ಕದರಿಗೆ ಮತ್ತು ಇಲ್ಲಿ ಎಲ್ಲ ಸಿಬ್ಬಂದಿ ವರ್ಗಗಳಿಗೆ, ನಮ್ಮ ಪಿ ಡಿ ಅವ್ರಿಗೆ ಎಲ್ಲರೂ ಕೂಡ ನಾನು ತುಂಬ ಒಂದು ಗೌರವಿಸ್ಕೊಂಡು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಅವ್ರಿಗೆ ಆಯ್ಕೆ ಆಗಿದ್ದೇನೆ.
ಅಧ್ಯಕ್ಷ ಅಧ್ಯಕ್ಷರಾಗಿ ನೀವು ಆಯ್ಕೆಯಾಗಿ ಮಾಡಿ. ಹ್ಞೂ ಹ್ಞೂ
ನಾ ಹಾಗೆ
ನಿಮ್ಮ ಹೆಸ್ರೇನು ಹೇಳಿದ್ರಿ?
ರಂಗಸ್ವಾಮಿ ಅಂತ, ರಂಗಸ್ವಾಮಿ ಜೀವನಹಳ್ಳಿ ರಂಗಸ್ವಾಮಿ ಅಂತ.